ಹರೇ ಶ್ರೀನಿವಾಸ. ಪುರಂದರದಾಸರ ಒಂದು ಕೃತಿ ಏನು ಹೇಳಲಿ ತಂಗಿ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಕನಸು ಕಂಡೇನಾ ಮನದಲ್ಲಿ ಕಳವಳಗೊಂಡೇನ, ಕನಸು ಕಂಡೇನಾ ಮನದಲ್ಲಿ ಕಳವಳಗೊಂಡೇನ. ಪೊನ್ನದ ಕಡಗ ನೀಟ್ಟು ತಿಮ್ಮಯ್ಯ ತಾ ಪೊಲ್ಮನವ ನೀಟ್ಟು, ಪೊನ್ನ ಕಡಗವ ನೀಟ್ಟು ತಿಮ್ಮಯ್ಯ ತಾ ಪೊಲ್ಮನವ ನೀಟ್ಟು, ಅಂದುಗೆ ಘಲು ಕೆನು ತಾಯನ್ನ ಮುಂದೆ ಬಂದು ನಿಂತಿದ್ದನಲ್ಲೇ, ಅಂದುಗೆ ಘಲು ಕೆನು ತಾಯನ್ನ ಮುಂದೆ ಬಂದು ನಿಂತಿದ್ದನಲ್ಲೇ. ಏನ ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಕನಸು ಕಂಡೇನಾ ಮನದಲ್ಲಿ ಕಳವಳಗೊಂಡೇನ, ಕನಸು ಕಂಡೇನಾ ಮನದಲ್ಲಿ ಕಳವಳಗೊಂಡೇನ. ಮಕರ ಕುಂಡಲ ನೀಟ್ಟು ತಿಮ್ಮಯ್ಯ ತಾ ಕಸ್ತೂರಿ ತಿಲಕವ ನೀಟ್ಟು, ಮಕರ ಕುಂಡಲ ನೀಟ್ಟು ತಿಮ್ಮಯ್ಯ ತಾ ಕಸ್ತೂರಿ ತಿಲಕವ ನೀಟ್ಟು, ಗೆಜ್ಜೆ ಘಲು ಕೆನುತಾ ಸ್ವಾಮಿ ತಾ ಬಂದು ನಿಂತಿದ್ದನಲ್ಲೇ, ಗೆಜ್ಜೆ ಘಲು ಕೆನುತಾ ಸ್ವಾಮಿ ತಾ ಬಂದು ನಿಂತಿದ್ದನಲ್ಲೇ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಕನಸು ಕಂಡೇನಾ ಮನದಲ್ಲಿ ಕಳವಳಗೊಂಡೇನ, ಕನಸು ಕಂಡೇನಾ ಮನದಲ್ಲಿ ಕಳವಳಗೊಂಡೇನ. ಮುತ್ತಿನ ಪಲ್ಲಕ್ಕಿ ಯತಿಗಳು ಹೊತ್ತು ನಿಂತಿದ್ದರಲ್ಲೇ, ಮುತ್ತಿನ ಪಲ್ಲಕ್ಕಿ ಯತಿಗಳು ಹೊತ್ತು ನಿಂತಿದ್ದರಲ್ಲೇ, ಛತ್ರ ಚಮರದಿಂದ ರಂಗಯ್ಯನ ಉತ್ಸವ ಮೂರುತಿಯ, ಛತ್ರ ಚಮರದಿಂದ ರಂಗಯ್ಯನ ಉತ್ಸವ ಮೂರುತಿಯ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಕನಸು ಕಂಡೆ ನಾ ಮನದಲ್ಲಿ ಕಳವಳಗೊಂಡೇನ, ಕನಸು ಕಂಡೆ ನಾ ಮನದಲ್ಲಿ ಕಳವಳಗೊಂಡೇನ. ತಾವರೆ ಕಮಲದಲ್ಲಿ ಕೃಷ್ಣಯ್ಯ ತಾ ಬಂದು ನಿಂತಿದ್ದನಲ್ಲೇ, ತಾವರೆ ಕಮಲದಲ್ಲಿ ಕೃಷ್ಣಯ್ಯ ತಾ ಬಂದು ನಿಂತಿದ್ದನಲ್ಲೇ, ವಾಯು ಬೊಮ್ಮಾದಿಗಳು ರಂಗಯ್ಯನ ಸೇವೆಯ ಮಾಡುವರೇ, ವಾಯು ಬೊಮ್ಮಾದಿಗಳು ರಂಗಯ್ಯನ ಸೇವೆಯ ಮಾಡುವರೇ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಕನಸು ಕಂಡೆ ನಾ ಮನದಲ್ಲಿ ಕಳವಳಗೊಂಡೇನ, ಕನಸು ಕಂಡೆ ನಾ ಮನದಲ್ಲಿ ಕಳವಳಗೊಂಡೇನ. ನವರತ್ನ ಕೆತ್ತಿಸಿದ ಸ್ವಾಮಿಯನ್ನ ಹೃದಯ ಮಂಟಪದಲ್ಲಿ, ನವರತ್ನ ಕೆತ್ತಿಸಿದ ಸ್ವಾಮಿತ ಹೃದಯ ಮಂಟಪದಲ್ಲಿ, ಸರ್ವಾಭರಣದಿಂದ ಪುರಂದರ ವಿಠಲನ ನೋಡಿದೇನೆ, ಸರ್ವಾಭರಣದಿಂದ ಪುರಂದರ ವಿಠಲನ ನೋಡಿದೇನೆ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಕನಸು ಕಂಡೆ ನಾ ಮನದಲ್ಲಿ ಕಳವಳಗೊಂಡೇನ, ಕನಸು ಕಂಡೆ ನಾ ಮನದಲ್ಲಿ ಕಳವಳಗೊಂಡೇನ, ಮನದಲ್ಲಿ ಕಳವಳಗೊಂಡೇನ, ಮನದಲ್ಲಿ ಕಳವಳಗೊಂಡೇನ. ಹರೇ ಶ್ರೀನಿವಾಸ.